ಸರ್ಕಾರಿ ಪ್ರೌಢಶಾಲೆ ಸಿಂದಗಿ ಬಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿಯಲ್ಲಿ ಉತ್ತಮ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ಸಿಂದಗಿ ಬಿ ಗ್ರಾಮ ಮುಖಂಡರಾದ ರಾಜಶೇಖರ್ ವಡಗೇರಿ ಅವರು ವಿದ್ಯಾರ್ಥಿಗಳಿಗೆ ಬೆಳ್ಳಿ ಪದಕ ನೀಡಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಿಂದಗಿ ಬಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಶಾಲಾ ಸಿಬ್ಬಂದಿ ವರ್ಗದವರು, ಗ್ರಾಮದ ಮುಖಂಡರು ಸೇರಿದಂತೆ ಅನೇಕ ಜನರು ಉಪಸ್ಥಿತರಿದ್ದರು.
ಕೊಟ್ಟು ಗೌರವಿಸಬೇಕು. ಚಪ್ಪಾಳೆ ತಟ್ಟುತ್ತಾ ಇರಬೇಕು, ಯಾಕಂದ್ರೆ.
ನಮಸ್ಕಾರಗಳು. ಇವತ್ತಿನ ದಿನ ರಾಜು ವಡಿಗೆ ರಾಜಶೇಖರ್ ವಡಗೇರಿ ಅವರು ಎಲ್ಲ ಮಕ್ಕಳಿಗೆ ಸನ್ಮಾನ ಮಾಡೋದಕ್ಕೆ ನಮ್ಮ ಊರ ಕಡೆಯಿಂದ ಎಲ್ಲ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೇವೆ. ಮತ್ತು ಮುಂದೆ ಈ ಮಕ್ಕಳಿಗೆ ಅವರು ಒಂದೇ ಜಾತಿಗೆ ಸೀಮಿತವಾದ, ಈಗಿನ ಕಾಲದಾಗ ಒಂದೇ ಜಾತಿ ಸೀಮಿತ ಮತ್ತು ಸಮುದಾಯಕ್ಕೆ ಅವ್ರ ಸಮಾಜಕ್ಕೆ ಹುಡುಗರಿಗೆ ಪ್ರೋತ್ಸಾಹ ಕೊಡ್ತಾರೆ. ಇವ್ರು ಯಾವ ಜಾತಿಗೆ ಸಂಬಂಧಪಡ್ಲಾರ್ದಂಗೆ ಎಲ್ಲ ಜಾತಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಊರ ಕಡೆಯಿಂದ, ನಮ್ಮ ಎಲ್ಲ ಜಾತಿಯಿಂದ ಧನ್ಯವಾದಗಳು ಹೇಳ್ತೇವೆ.
ನಮಸ್ಕಾರಗಳು. ಇವತ್ತು ನಮ್ಮ ಸಿಂದಗಿ ಬಿ ಪ್ರೌಢಶಾಲೆಯ ನಮ್ಮ ಶಾಲೆಯ ಮಕ್ಕಳಿಗೆ ಏನು ಫಸ್ಟ್ ಪ್ರಥಮ ಬಹುಮಾನ, ಸೆಕೆಂಡ್ ಮತ್ತು ಥರ್ಡ್ ಆಗಿ ಏನು ನಮ್ಮ ಊರಿನ ವಿದ್ಯಾರ್ಥಿಗಳು ಪಾಸ್ ಆಗಿದ್ದಾರೆ. ಆದ ಕಾ ಅದರ ಸಲುವಾಗಿ ನಮ್ಮ ರಾಜಶೇಖರ್ ವಡಗೇರಿ ಅವರು ಅವರಿಗೊಂದು ಸನ್ಮಾನ ಹಮ್ಮಿಕೊಂಡಿದ್ದರು. ಆ ಸನ್ಮಾನ ಏನಪ್ಪಾ ಅಂದ್ರೆ ಪೂರಾ ಅವ್ರ ವತಿಯಿಂದ ಹಾಗೂ ಊರವ್ರ ವತಿಯಿಂದ ಸನ್ಮಾನವನ್ನು ಹಮ್ಮಿಕೊಂಡಿದ್ದರು.
ಸರ್, ರಾಜಶೇಖರ್ ವಡಗೇರಿ ಎಂದು ಇದೇ ಸಿಂದಗಿ ಗ್ರಾಮದ ನಾವು ಆ, ಇವು ಸೆವೆಂಟಿ ಮತ್ತು ಏಯ್ಟಿ ನೈಂಟಿ ರಿಸಲ್ಟ್ ಬಂದವ್ರಿಗೆ ನನ್ನ ಖುಷಿಯಿಂದ ಈ ಸಿಂದಗಿ ಗ್ರಾಮ ವತಿಯಿಂದ ಎಲ್ಲ ಹುಡುಗರಿಗೆ ಸನ್ಮಾನ ಹಮ್ಮಿಕೊಂಡಿದ್ದ. ಈ ಊರ ವತಿನವರು ಎಲ್ಲರೂ ಸಹಕಾರ ಮಾಡಿದ್ರು.
ಮಕ್ಕಳು ಕೂಡ ಎಲ್ಲಾ ರೀತಿಯ ಆಕ್ಟಿವಿಟಿಗಳು ಇರಲಿ, ಯಾವುದೇ ರೀತಿಯ ಒತ್ತಡವಿಲ್ಲದೆ ಅಭ್ಯಾಸಗಳನ್ನು ಕೂಡ ಅವರು ಮಾಡ್ತಾರೆ ಸರ್.